Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ಡೈಲಿ ವ್ಲಾಗ್ಸ್ ವಿತ್ ಚಿಲ್ಡ್ರನ್ ವ್ಲಾಗ್ಗೆ ಸ್ವಾಗತ. ಬನ್ನಿ, ಇವತ್ತಿನ ದಿನ ನನ್ನ ದಿನ ಹೇಗಿತ್ತು ಅಂತ ನೋಡೋಣ. ಸ್ಕೂಲ್ನಲ್ಲಿ ನೋಡಿ, ಫಸ್ಟಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದ ತಕ್ಷಣ ಮಕ್ಕಳ ಹತ್ರ ಎಲ್ಲ ಪ್ರೇಯರ್ ಮಾಡಿಸಿ ಸ್ವಲ್ಪ ಮಕ್ಕಳಿಗೆ ನೋಡಿ ಹೇಗೆ ಪ್ರೇಯರ್ ಮಾಡ್ತಿದ್ದಾರೆ ಅಂತ. ಸ್ವಲ್ಪ ಮಕ್ಕಳು ನಿಂತ್ಕೊಂಡಿದ್ದಾರೆ, ಸ್ವಲ್ಪ ಮಕ್ಕಳು ಕೂತ್ಕೊಂಡಿದ್ದಾರೆ. ಎಷ್ಟು ಹೇಳಿದ್ರು ಕೇಳ್ದಲೆ ಯಾವ ಯಾವ ಥರ ಮಾಡ್ತಿದ್ದಾರೆ. ನೆಕ್ಸ್ಟ್ ಈಗ ಪ್ರೇಯರೆಲ್ಲ ಮುಗಿದ ನಂತರ ಸ್ವಲ್ಪ ಯೋಗಾಸನ ಮಾಡಿಸ್ತಾ ಇದ್ದೆ, ಸ್ವಲ್ಪ ವಾರ್ಮಪ್ ಎಕ್ಸಸೈಸ್ ಮಾಡಿಸ್ತಾ ಇದ್ದೆ. ಸಡನ್ನಾಗಿ ಅವರಿಗೆ ಬರೆಯೋದು ಹೇಳ್ಕೊಡೋದು ಮಾಡಿದ್ರೆ ಬರೆಯಲ್ಲ, ಹಾಗಾಗಿ ಸ್ವಲ್ಪ ವಾರ್ಮಪ್ ಎಕ್ಸಸೈಸ್ ಮಾಡಿಸ್ತಾ ಇದ್ದೆ.
I don't wanna go out. I just wanna stay in with you. In with you. 'Cause everyone is so loud. I just want a little bit of peace and quiet. Keep it quiet. Give me a sense of direction. Give me some time for introspection. 'Cause I need to keep on going. I need to keep on going. I need to be a forward thinker. Don't give me what I want. Just give
ಇವಾಗ ಪ್ರೇಯರು, ವಾರ್ಮಪ್ ಎಕ್ಸಸೈಸ್ ಎಲ್ಲ ಆದ ನಂತರ ಈಗ ಸ್ವಲ್ಪ ಮಕ್ಕಳಿಗೆ ರೈಮ್ಸ್ ಹೇಳ್ಕೊಡ್ತಾ ಇದ್ದೆ. ಯಾವ ಯಾವ ಥರ ಅಂದರೆ ಇದು ಫೋನಿಕ್ ಸೌಂಡ್ಸು, ABCDದು ಫೋನಿಕ್ ಸೌಂಡ್ಸು ಎಲ್ಲ ಹೇಳ್ಕೊಟ್ಟು ಹಾಗೆ ಸ್ವಲ್ಪ ರೈಮ್ಸ್ಗಳನ್ನೂ ಹೇಳ್ಕೊಡ್ತಾ ಇದ್ದೆ.
Sense of direction.
ಅವ್ರದ್ದವ್ರದ್ದೇ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತಾರೆ. ಎಷ್ಟು ಹೇಳಿದ್ರು ಕೇಳಲ್ಲ, ಅರ್ಚಿ ಅರ್ಚಿ ಗಂಟ್ಲು ನೋವು ಬರಬೇಕಷ್ಟೆ.
'Cause I need to keep on going. 'Cause I need to keep on going. I need to be a forward thinker.
ಈಗ ರೈಮ್ಸ್ ಎಲ್ಲ ಆದಮೇಲೆ ಸ್ವಲ್ಪ ಬರ್ಸೋಣ ಅಂತ ಹೋದೆ. ಒಂದೊಂದು ಮಕ್ಕಳು ಫಾಸ್ಟಾಗಿ ಬರೀತಾರೆ, ಒಂದೊಂದು ಮಕ್ಕಳು ನಿಧಾನಕ್ಕೆ ಬರೀತಾರೆ. ಅದಕ್ಕೆ ಬರೆಯೋದಿರೋ ಮಕ್ಕಳನ್ನ ಕರೆದು ಅವರ ಟೇಬಲ್ ಹತ್ರನೇ ಬರೆಸಿ ತೋರಿಸ್ತಾ ಅವ್ರಿಗೆ ಈ ಥರ ಬರೀರಿ ಅಂತ ಹೇಳ್ಕೊಡ್ತಾ ಇದ್ದೆ. ಇದೆಲ್ಲ ಆದ ನಂತರ ಮತ್ತೆ ಮಕ್ಕಳ ಜೊತೆ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಹೇಳಿ ನೋಡಿ, ಎಲ್ಲ ಮಕ್ಕಳು ಹೇಗೆ ನಿಂತಿದ್ದಾರೆ. ಫೋಟೋ ಅಂದರೆ ಫಸ್ಟೇ ಓಡಿ ಬಂದುಬಿಡ್ತಾರೆ.
Introspection. Give me a sense of direction.
ಈಗ next ಈಗ ಮಕ್ಕಳಿಗೆ
Give me a sense of direction. Give me a sense, give me a sense, give me a sense of flow and motion.
ಫೋನಲ್ಲಿ ಫೋಟೋ ತೆಗೆದಿದ್ದಾರೆ ಅಂತ ಅಂದ್ಕೊಂಡು ಎಲ್ಲ ಮಕ್ಕಳು ಬಂದು Pose ಕೊಡ್ತಾ ಇದ್ದಾರೆ.
I need to keep on going.
ಇದೆಲ್ಲ ಆಗಿದ ನಂತರ ಮಕ್ಳಿಗೆ ಮತ್ತೆ ಹೋಗಿ ಕರೆಸಿ ಸ್ವಲ್ಪ ರೈಟಿಂಗ್ ವರ್ಕನ್ನು, ಅಂದರೆ ಸ್ಕ್ರಿಬ್ಲಿಂಗ್ ಆ್ಯಕ್ಟಿವಿಟಿ ಅಂತಂದರೆ ಅವ್ರುಗಳಿಗೆ ಡ್ರಾಯಿಂಗ್ ಕ್ರಯಾನ್ಸ್ ಒಂದು A4 sheet paper ಕೊಟ್ಟು ಕ್ರಯಾನ್ಸ್ ಕೊಟ್ಟು ಅವ್ರಿಗೆ ಇಷ್ಟ ಬಂದಿರೋ ಥರ ಗೀಜೋ ಥರನೂ ಮಾಡಿದ್ದೆ. ಅವರು ಅದನ್ನು ತುಂಬ ಚೆನ್ನಾಗಿ ಮಾಡಿದರು. ನೋಡಿ, ಎಲ್ಲ ನೀಟಾಗಿ ಮಾಡ್ತಿದ್ದಾರೆ. ಇವಾಗ ಮತ್ತೆ ಮಕ್ಕಳಿಗೆ ಸ್ವಲ್ಪ ರೈಟಿಂಗ್ ವರ್ಕ್ ಕೊಟ್ಟು tracing ಎಲ್ಲ ಮಾಡಲಿಕ್ಕೆ ಬಿಟ್ಟು
I wish that I could cough out my emotions in a healthy manner
ಸ್ವಲ್ಪ ರೈಟಿಂಗ್ ವರ್ಕು ಮಧ್ಯೆ ಆಟಾಡೋದು ಈ ಥರ ಮಾಡಿಸ್ತಾ ಇದ್ವಿ.
and just become the right person that actually matters. And every day I drive my car to my little job, and I find some peace in the stations that I throw on. But I wish there was a song with your name as the title. Oh yeah. I wish there was a song with your name as the title. Oh yeah. Ooh, la, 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 la. And the moods that I hate, I tend to embrace. Wonder why I'm so opposite, I'm so backwards and upside down. I'm such a clown, but I've got no frown on my little face.
ಈಗ ಇದೆಲ್ಲ ಆಗಿದ ತಕ್ಷಣ ಸ್ವಲ್ಪ ಮಕ್ಕಳಿಗೆ writing vocabulary ಅಂದರೆ ಸ್ವಲ್ಪ ಕ್ವಶನ್ ಆನ್ಸರ್ಸ್ ಕೇಳ್ತಾ ಇದ್ದೆ ಎಲ್ಲ ಮಕ್ಕಳನ್ನು ಕರೆದು ಕರೆದು.
Why am I so freaking cute sometimes, yeah. I'm such a drama queen, I'm such a drama queen. And I Wish there was a song that I could make. It'll make you strong. 'Cause I'm tired of feeling low and sad and depressed. I gotta move on. La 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 la. I don't wanna slow down. I just wanna speed it up. Speed it up. I don't wanna stop now. I just wanna keep moving forward. Forward. I don't wanna go out. I just wanna stay in with you. In with you. 'Cause everyone is so loud.
ಈಗ ಸ್ವಲ್ಪ ಮಕ್ಕಳನ್ನ ಆಟಾಡ್ಸೋಣ ಅಂತ ಗ್ರೌಂಡಿಗೆ ಕರ್ಕೊಂಡೋಗಿದ್ದೆ. ನೋಡಿ ಏನು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬಂದಿದ್ದಾಳೆ ನೋಡಿ. ಅದಕ್ಕೆ ಒಂದು ವೀಡಿಯೋ ಮಾಡ್ಕೊತೀನಿ ಬಾ ಅಂತ ಹೇಳಿ ಬಂದೆ. ಎಲ್ಲ ಮಕ್ಕಳು ಓಡಿ ಬಂದರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ಕ್ಯೂಟ್, ತುಂಬ ಕ್ಯೂಟಾಗಿದ್ದಾಳೆ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೇ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.